ಇದ್ದೆ, ತೋರಿಸೇ ಇಲ್ಲ. ಕಾಣತ್ತೆ ನೋಡ್ರಿ. 1 ಅವರ್ ಆಗಿತ್ತು ಹಾಕಿ ನೋಡ್ಕೊಂಡು ಹೋಗ್ತಾ ಇದ್ದೀವಿ.
ಇದು ಹಂಗಾಗಿ ಹಗ್ಗ ಹಾಕಂತ ಇದ್ದೀನಿ. ಬ್ರದರ್ಸ್ ಹೆಲ್ಪ್ ಮಾಡ್ತಾರೆ ಇವತ್ತು. ಸಾಕಾ?
ನಾನು ವಿಡಿಯೋ ಮಾಡೋಕ್ಕೆ ಇದೆ ಅವರು, ಅಂದರೆ ಅವ್ರನ್ನ ನೋಡಿ ಕಲ್ತೀನಿ ನಾನು ಜಾಸ್ತಿ. ಬೇಕಾದ್ರೆ ಸಡನ್ನಾಗಿ ಲೆಫ್ಟ್ಗೆ ಎಳ್ದು ಡೋರ್ಗೆಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದ. ಅಲ್ಲಿ ಹೋಗಿ ಅಲ್ಲೆಲ್ಲ ಸೀನ್ ಮಾಡಿ ಯಾರು ಇಲ್ಲ, ಬೇಜಾರು. ಒಬ್ಬರೇ ಓಡ್ಸೋಕ್ಕೆ ಒಂದು ಸ್ವಲ್ಪ ಬೇಜಾರು. ಸಿಟಿ ಒಳಗಡೆ ಆದರೆ ಅದೊಂಥರ. ಹಾಯ್ ನಮಸ್ತೆ ಬೆಂಗಳೂರೆಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಬಾಡಿಗೆ ಅಂದರೆ ಮಾರ್ಕೆಟ್ಗೆ ಹೋಗಿರಲಿಲ್ಲ. ಮಾರ್ಕೆಟ್ಗೆ ಹೋಗಿ ಹೆಚ್ಚು ಕಮ್ಮಿ 6 ದಿವಸ ಆಗೈತು. 6 ದಿವಸದಿಂದ ಹೋಗಿಲ್ಲ ಮಾರ್ಕೆಟ್ಗೆ. ಇವತ್ತು ಲಾಂಗ್ ಬಾಡಿಗೆ ಸಿಕ್ಕಿತ್ತು. ಲಾಂಗು ಎಲ್ಲಿಗೆ? ಮದನಪಲ್ಲಿಗೆ. ಇದು ಆ್ಯಕ್ಚುಲಿ ನಿನ್ನೆನೇ ಹೋಗ್ಬೇಕಿತ್ತು, 28ನ 8:30 ಇವತ್ತು, 29ಕ್ಕೆ ಹೋಗ್ಬೇಕಿತ್ತು. ಇವತ್ತು ಹೋಗ್ತಾಯಿದ್ದೀನಿ. ನಿನ್ನೆ ಫುಲ್ ಸೀನ್ ಆಗ್ಬಿಟ್ಟಿತ್ತು. ನನ್ನ ತಮ್ಮನ ಗಾಡಿ ಒಂದು ಸ್ವಲ್ಪ ಟಚ್ ಮಾಡಿ ಏರ್ಪೋರ್ಟ್ ರೋಡಲ್ಲಿ ಯಾರೋ ಹೋಗ್ತಿರ್ಬೇಕಾದ್ರೆ ಸಡನ್ನಾಗಿ ಲೆಫ್ಟ್ಗೆ ಎಳ್ದು ಡೋರ್ಗೆಲ್ಲ ಸ್ಕ್ರ್ಯಾಚ್ ಮಾಡಿಬಿಟ್ಟಿದ್ದ. ಅಲ್ಲಿ ಹೋಗಿ ಅಲ್ಲೆಲ್ಲ ಸೀನ್ ಮಾಡ್ಕೊಂಡು ಕಾಂಪ್ರಮೈಸ್ ಮಾಡಿ 5,000 ರೂಪಾಯಿ ಕೊಟ್ಟು ಹೋದ. ಅದು ಬೆಳಗ್ಗೆಯಿಂದ ಸಂಜೆವರೆಗೂ ಶೋರೂಮ್ ಹತ್ರ ಹೋಗಿ, ಇದ್ರ ಹತ್ರ ಹೋಗಿ, ಪೊಲೀಸರ ಹತ್ರ ಮಾತಾಡಿ, ಎಲ್ಲ ಕಡೆ ಮಾತಾಡ್ಸ್ಕೊಂಡು 5,000 ರೂಪಾಯಿ ಕಟ್ಟ, 1,000 ಕೊಡ್ತೀನಿ 2,000 ಕೊಡ್ತೀನಿ ಅಂದ್ಬಿಟ್ಟು 5,000 ಈಗ ಕಟ್ಟಿಸ್ಕೊಂಡು ಹೋದ ಅವನು. ತಮಿಳ್ನಾಡು ಗಾಡಿ ಅದು. ಏರ್ಪೋರ್ಟಿಗೆ ಅವ್ನು ಡ್ರಾಪ್ ಮಾಡೋಕೆ ಬಂದಿದ್ದ ಅಂತೆ. ನನ್ನ ತಮ್ಮನೂ ಅಲ್ಲಿ ಡ್ರಾಪ್ ಹೋಗ್ತಿದ್ದ. ಸಿಗ್ನಲಲ್ಲಿ ಟಚ್ ಮಾಡಿಬಿಟ್ಟವನೆ. ನಿನ್ನೆ ಪೂರ್ತಿ ವೇಸ್ಟು. ಬೆಳಗ್ಗೆ 8 ಗಂಟೆಗೆ ಟಚ್ ಆಗಿರೋದು. ನಾನು 9, 9:30ಗೇನೋ ಹೋದೆ. ಅಲ್ಲಿಂದ 4 ಗಂಟೆವರೆಗೂ ಅಲ್ಲೇ. ಅಯ್ಯೋ ಬಾಯೇ ಬಿಡ್ತಿಲ್ಲ ಅವನು. 1,000 ಕೊಡ್ತೀನಿ, 2,000 ರೂಪಾಯಿ ಮೇಲೆ ಬರ್ತಾನೆ ಇಲ್ಲ. ಶೋರೂಮಲ್ಲಿ ಕೇಳಿದೆ 13,000 ಕೇಳಿದ್ರು. 13,000 ಆಗುತ್ತೆ ಅಂತ ಅಂದ. ನಾನು ನಿನ್ನ ನಮ್ದು ಏನೋ ತಪ್ಪಿರುತ್ತೆ, ನಿಂದು ತಪ್ಪಿರುತ್ತೆ, ಏನೋ ನಂದರ್ಧ ನಿಂದರ್ಧ ಮಾಡ್ಕೊಳ್ಳೋಣ ಬಿಡಪ್ಪ ಅಂದ್ಬಿಟ್ಟು 5,000 ಕೊಟ್ಟು ಹೋದ. ನಾವು ಹೊರ್ಗಡೆ ನಮ್ಮ ಬಾವಾರ್ದು ಗ್ಯಾರೇಜ್ ಇದೆಯಲ್ಲ, ಈಗ ನೆಕ್ಸ್ಟ್ ಮಂತು 19ಕ್ಕೋ 20ಕ್ಕೋ ಊರಿಗೆ ಹೋಗ್ಬೇಕು. ಆವಾಗ ಒಂದು ಸ್ವಲ್ಪ ಟಚಪ್ ಮಾಡ್ಕೊಳ್ಬೇಕಲ್ಲೇ. ಮತ್ತು ಮದನಪಲ್ಲಿ ಹತ್ರ ಹೆಚ್ಚು ಕಮ್ಮಿ ನಮ್ಮ ಊರ ಹತ್ರನೇ ಆಸ್ಲಿನ್ಸ್ ಅಂತಿದೆ. ಆಸ್ಲಿನ್ಸ್ ಹತ್ರ ಯಾವುದೋ ಕಾಲೇಜ್ ಇದೆ. ಕಾಲೇಜ್ಗೆ ಪೇಪರು ಮತ್ತು ಬುಕ್ಸು ಎಲ್ಲ ತಗೊಂಡು ಹೋಗ್ತಾ ಇದೀವಿ. ಇನ್ನೂ ಹೋಗಿಲ್ಲ, 10:30ಗೆ, 10:20 ಇವಾಗ ಹೋಗ್ತಾ ಇದ್ದೀನಿ. ಈಗಲೇ ಬಿಟ್ಟಿದ್ದು ಮನೆ. ಬನ್ನಿ, ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಸಿಗ್ತೀನಿ ಒಂದೇ ಸಲ.
ಫುಲ್ ಲೋಡ್ ಆಯಿತು. ಜೊತೆಗೆ ಯಾರು ಬರ್ತಾರೋ ಗೊತ್ತಿಲ್ಲ. ಫುಲ್ ಅಲ್ಲಿ JK paper, file, box file, pencil, chalk piece ಎಲ್ಲ ಕಾಲೇಜ್ಗಂತೆ. ಬಿಲ್ಲಿಗೆ ಕಾಯ್ತಾ ಇದ್ದೀನಿ. ಫೈನಲಿ ಬಿಲ್ ಬಂತು. ಜೊತೆಗೆ ಯಾರು ಬರ್ತಾ ಇಲ್ಲ, ಸಿಂಗಲ್ ನಾನೇ ಒಬ್ಬನೇ ಹೋಗ್ತಾ ಇರೋದು. ಲೊಕೇಶನ್ ಗೊತ್ತು, ನಮ್ಮೂರ ಹತ್ರನೇ ಅಲ್ವಾ. ಬಿಲ್ಲೆಲ್ಲ ಕೊಟ್ಟವ್ರೆ. ಇನ್ನೇನು ಹೊರಡ್ತಾ ಇದ್ದೀನಿ. 12 ಗಂಟೆ, 12:10, 12:10. ಹೋಗೋಷ್ಟರಲ್ಲಿ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಫಸ್ಟು ಸಿಟಿ ದಾಟಬೇಕು. ಫೈನಲಿ ಸಿಟಿ ಹೊರಗಡೆ ಬಂದ್ವಿ. KR Puram bridge. ಇಲ್ಲಿಂದ 130 ಕಿಲೋಮೀಟ್ರ್ ಇದೆ. 2.75 ಅವರ್ ಅಂದರೆ ಊಟ ಗೀಟ ಮಾಡ್ಕೊಂಡು 4 ಗಂಟೆ ಅಷ್ಟೊತ್ತಿಗೆ ಹೋಗ್ತೀನಿ. ಎಕ್ಸಾಕ್ಟಾಗಿ 4 ಗಂಟೆ. ಕಾಲೇಜಲ್ಲಿ ಯಾರು ಅನ್ಲೋಡ್ ಬೇರೆ ಯಾರೂ ಇಲ್ಲ, ಯಾರನ್ನೂ ಕಳಿಸಿಲ್ಲ, ಅಲ್ಲೇ ಅವರೇ ಅನ್ಲೋಡ್ ಮಾಡ್ಕೋತಾರಂತೆ. ಟ್ರಾಫಿಕ್ಕು. ಒನ್ ಅವರ್ ಬೇಕು ಅಲ್ಲಿಂದ ಇಲ್ಲಿಗೆ ಬರೋಕ್ಕೆ. ಎಷ್ಟೋ ಒಂದು 10 ಕಿಲೋಮೀಟ್ರ್, 12 ಕಿಲೋಮೀಟ್ರ್ ಇದೆ KR Puram. ಅಲ್ಲಿಂದ 1 ಅವರ್ ಬೇಕು. ಮ್ಯಾಪ್ ಹಾಕೊಂಡಿದ್ದೀನಿ. ಅಲ್ಲಿ ಆ ಟೋಲ್ ಹತ್ರ ಎಲ್ಲಾದ್ರೂ ಊಟ ಮಾಡಬೇಕು, ಹೊಟ್ಟೆ ಬೇರೆ ಹಸಿತೈತೆ. ಬ್ರಿಡ್ಜ್ ಹತ್ರ ಬಂದರೆ ಏನೋ ಒಂಥರ ಇಲ್ಲಿ ವಿಡಿಯೋ ಮಾಡೋಕ್ಕೆ.
ನಂದು ಪರ್ಮಿಟು ಇಲ್ಲ, ಪರ್ಮಿಟು ಮಾಡೋಕ್ಕೆ ಹೇಳಿ RTO ಅವ್ರದ್ದು ನಂಬರ್ ಇದೆ, ಅದೇ ಪರ್ಮಿಟ್ ಮಾಡ್ತಾರಲ್ಲ ಅವ್ರದ್ದೊಂದು ಆಫೀಸ್ ಐತೆ ನಮ್ಮೂರ ಹತ್ರ, ಅವ್ರಿಗೆ ಹೇಳಿದ್ದೆ ಮಾಡಿಕೊಡಿ ಅಂತ. ಅವರು ಡಾಕ್ಯುಮೆಂಟ್ಸ್ ಎಲ್ಲ ಕಳಿಸಿದ್ದೀನಿ. ಒಂದು ಪರ್ಮನೆಂಟ್ ಇಲ್ಲ, ಅಂದರೆ ಪರ್ಮನೆಂಟ್ ಅಂದರೆ 1.7 ಇದ್ದರೆ ಪರ್ಮನೆಂಟ್ ಇರುತ್ತೆ, ಲೈಫ್ ಲಾಂಗ್ ಕೊಡ್ತಾರೆ. ನನ್ನ ಗಾಡಿ 1.3 ಅಲ್ಲ, ಅದು ಎಲ್ಗಾದ್ರೂ ತಿಂಗಳದು ವಾರದ್ದು ಆ ಥರ ವಾರದ್ದು ಮಾಡೋಕ್ಕೆ ಹೇಳಿದ್ದೀನಿ. ವಾರದ್ದು ಎಷ್ಟು ಒಂದು 280 300 ರೂಪಾಯಿನ ತಗೋತಾರೆ. ಒಂದು ವಾರನೂ 11 ದಿವಸ ಇರ್ತದೆ ಅದು. ಬನ್ನಿ, ಹೋಗ್ತಾ ಹೋಗ್ತಾ ಎಲ್ಲಾದ್ರೂ ನಿಲ್ಸಾಕ್ ಸಿಗ್ತೀನಿ. ಏನಾದರೂ ಓಪನ್ ಗಿಪನ್ ಆಗಿದೆಯಾ ಅಂತ ಡೌಟು ಸ್ವಲ್ಪ. ಏನೂ ಆಗಿಲ್ಲ, ಕ್ಲೀನಾಗಿ ಕಟ್ಟಿದ್ದೀನಿ, ಏನೂ ಆಗಿಲ್ಲ. ಇದು ನನ್ನ ತಮ್ಮ ಲಾಸ್ಟ್ ಟೈಮ್ ತಗೊಂಡೋಗಿ ಅರ್ಧಕ್ಕೆ ಬಂದಿರೋದು. ಎಲ್ಲ ರೆಡಿ, ಟಾರ್ಪಲ್ ತಂದಿದ್ದಾನೆ. ಟಾರ್ಪಲ್ ಅಂದರೆ ಮೇಲ್ಗಡೆ ಅದು ರೆಡ್ ಕಲರ್ ಇದೆಯಲ್ಲ ಅದು ಫುಲ್ ಎಲ್ಲ ಅರ್ಧಾಕ್ಬಿಟ್ಟವನೆ. ಏನೋ ಬೀಳೋ ಥರ ಏನು ಆಗಿಲ್ಲ, ಬೀಳೋ ಥರ ಏನು ಆಗಿಲ್ಲ. ಇನ್ನೊಂದು ಕರೆಕ್ಟಾಗಿ 100 ಕಿಲೋಮೀಟ್ರ್ ಇದೆ, ಹೋಗ್ತಾ ಇದ್ದೀವಿ. ಇಲ್ಲೇ ಒಂದು ಇನ್ನೊಂದು ವೇರ್ ಹೌಸ್ ಇದೆ, ಈ ವೇರ್ ಹೌಸ್ಗೂ ನಾವು ಐಟಮ್ ಸಪ್ಲೈ ಮಾಡ್ತೀವಿ. ಹೆಚ್ಚು ಕಮ್ಮಿ ಇದು ನಾವು ಎಚ್ ಕ್ರಾಸಿಂದ ಒಂದು 10-12 ಕಿಲೋಮೀಟ್ರ್ ಹಿಂದೆ ಇದೀವಪ್ಪ. ಹೌದು, ಎಚ್ ಕ್ರಾಸು ಕರೆಕ್ಟಾಗಿ ಇಲ್ಲಿದೆ. ಪರ್ಮಿಟು 2 ಗಂಟೆ ಮೇಲೆ ಕೊಡ್ತೀನಿ ಅಂತ ಹೇಳೋರೆ. 2 ಗಂಟೆ ಆಲ್ಮೋಸ್ಟ್ ಬಾರ್ಡ್ರ್ ತನಕ ಹೋಗೋ ತನಕ ಆಗುತ್ತೆ, 2:30. ಊಟ ಇನ್ನೂ ಊಟನೂ ಮಾಡಿಲ್ಲ ನಾನು, ಊಟ ಮಾಡಬೇಕು. ಬನ್ನಿ, ಹೋಗ್ತಾ ಹೋಗ್ತಾ ಸಿಗ್ತೀನಿ. ಇದಿಷ್ಟಿಲ್ಲೇ ಇರಲೇ ಇರಲಿಲ್ಲ ರೋಡ್ ಇದು, ಬರೀ ಒಂದು ಸಿಂಗಲ್ ಇಷ್ಟೇ ರೋಡಲ್ಲೇ ಡಬಲ್ ಡಬಲ್ ಸೈಡ್ ಇದ್ದಿದ್ದು. ಈಗ ಡಬಲ್ ಡಬಲ್ ರೋಡ್ ಮಾಡಿರೋದು. ಹೋಗೋಣ ಹೋಗೋಣ, ನೀನೇ ಹೋಗೋಣ. ನೋಡಿ ಹಿಂಗೆ ರೋಡು ಫಸ್ಟ್ ಇಷ್ಟೇ ಇರಲಿಲ್ಲ, ಒಂಚೂರು ಅಗಲ ಮಾಡೋರೆ, ಅಗಲ ಮಾಡ್ತಾ ಇದ್ದಾರೆ ಇನ್ನು. ವೆದರ್ ಮಾತ್ರ ಸಖತ್ತಾಗಿದೆ. ಹಿಂಗಿರ್ಬೇಕು ಬೆಂಗಳೂರಲ್ಲಿ ವೆದರ್ ಯಾವಾಗಲೂ. ಗಾಡಿ ಓಡ್ಸೋಕ್ಕೂ ಮಜಾ, ಓಡಾಡೋಕ್ಕೂ ಮಜಾ. ಹೊಟ್ಟೆ ಬೇರೆ ಹಸಿತೈತೆ, 2:15 ಆಯಿತು, ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ. ಎಲ್ಲರೂ ಒಳ್ಳೆ ಬಿರಿಯಾನಿ ಹೋಟ್ಲಿಗೆ ಹಾಕಿ ಬಿರಿಯಾನಿ ಬಾರಿಸ್ಕೊಂಡು. ಇನ್ನೊಂದು ಚಿಂತಾಮಣಿ ಎಷ್ಟು ಕಿಲೋಮೀಟ್ರ್ ಐತಪ್ಪ ಇಲ್ಲಿಂದ? ಮುರುಗಮಲ್ಲ 23 ಕಿಲೋಮೀಟ್ರು. ಇಲ್ಲಿ ಬೋರ್ಡ್ 23 ಕಿಲೋಮೀಟ್ರ್ ಮುರುಗಮಲ್ಲ ಅಂದರೆ 10-9 ಕಿಲೋಮೀಟ್ರ್ ಏನೈತೆ ಚಿಂತಾಮಣಿ. ಇಲ್ಲಿ ಒಳ್ಳೆ ಟೀ ಸಿಗುತ್ತೆ, ಸಖತ್ತಾಗಿರುತ್ತೆ ಟೀ. ನೈಟೆಲ್ಲ ಓಪನ್ ಇರ್ತಾರೆ ಅವರು. ಯಾರಾದ್ರು ಬಂದಾಗ ಟ್ರೈ ಮಾಡಿ, ಒಳ್ಳೆ ಹೋಟ್ಲ್ ತೋರಿಸ್ತೀನಿ.
ಈ ಆರ್ಚು ಇಲ್ಲಿ ಒಳಗಡೆ ಹೋದ್ರೆ ಇದು ವಿದ್ಯಾಪುರನೋ ಏನೋ ಬರುತ್ತೆ ಹೆಸರು. ಈ ಆರ್ಚ್ ಒಳಗಡೆಯಿಂದ ಹೋದ್ರೆ ಯಾವುದದು ದೇವನಹಳ್ಳಿಗೆ ತುಂಬ ಹತ್ರ. ಈ ಕಡೆಯಿಂದ ಹೋಗ್ತೀವಿ ಅಂದರೆ ಹೆಚ್ಚು ಕಮ್ಮಿ ಒಂದು 15-20 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗುತ್ತೆ. ಇಲ್ಲಿಂದ ಹೋದರೆ ಆರಾಮಾಗಿ ರೋಡು ಚೆನ್ನಾಗೈತೆ. ಟ್ರಾನ್ಸ್ಪೋರ್ಟ್ ಮಾಡ್ತಾವ್ರೆ ಎಲ್ಲ ಐಟಮ್ಗಳು. ಹೂವು. ಹಾಂ, ವೀಲಿಂಗು ಹೊಡಿಬೇಡ್ರೋ, ವೀಲಿಂಗ್ ಹೊಡಿಬೇಡ್ರೋ. ವೀಲಿಂಗ್ ಹೊಡ್ಕೊಂಡು ಹೋಯ್ತಾರೆ ಒಂದೇ ವೀಲಲ್ಲಿ. ಎರಡು ವೀಲಲ್ಲಿ ಓಡಿಸೋದೇ ಕಷ್ಟ. ಗಣೇಶ ಗಣೇಶ. ಡೀಸೆಲ್ 1 ಪಾಯಿಂಟ್ ಕಮ್ಮಿ ಆಗೈತೆ. ಅಲ್ಲಿ ಲಾಂಗ್ ಓಡಿಸಿದ್ರೆ ಒಳ್ಳೆ ಮೈಲೇಜ್ ಬರುತ್ತೆ. ಹೈವೆಲ್ಲ ಹೊಡಿತೀವಲ್ಲ, ಸಿಟಿ ಒಳಗಡೆ ಬರಲ್ಲ ಗುರು ಮೈಲೇಜು. ಲಾಂಗ್ ಓಡಿಸಿ ಇವಾಗ ಹೆಚ್ಚು ಕಮ್ಮಿ ಇದು ಸರಿಯಾಗಿ ಮೈಲೇಜ್ ಬರುತ್ತೆ ನೋಡಿ. ಹೋಗಿ ಬರೋಷ್ಟರಲ್ಲಿ ಅರ್ಧ ಟ್ಯಾಂಕು ಖಾಲಿ ಆಗಲ್ಲ. ಏನಿರಲಿಲ್ಲ ಆ ಟೈಮಲ್ಲಿ ಒಂದು 8 ವರ್ಷ ಮುಂಚೆ. ಇವಾಗ ಮನೆಗಳು, ಚೌಟ್ರಿ, ಪೆಟ್ರೋಲ್ ಬಂಕು, ಒಳ್ಳೊಳ್ಳೆ ಚೌಟ್ರಿಗಳು ಕಟ್ಟವ್ರೆ. ಹೋಟ್ಲುಗಳಂತೂ ಹೇಳಂಗೆ ಇಲ್ಲ. ಮುಂಚೆ ಹೊಸಕೋಟೆ ಬಿಟ್ಟರೆ ಅಲ್ಲಿಂದ ಎಚ್ ಕ್ರಾಸು, ಎಚ್ ಕ್ರಾಸು ಆಮೇಲೆ ಚಿಂತಾಮಣಿ, ಅಲ್ಲೇ ಹೋಟ್ಲ್ಗಳು ಇರ್ತಿದ್ದಿದ್ದು. ಇವಾಗ ನೋಡಿ ಎಲ್ಲಿ ನೋಡಿದ್ರು ಹೋಟ್ಲು. ಹೋಗೋಣ ಮತ್ತೆ ಹೋಗೋಣ. ಚಿಂತಾಮಣಿಗೆ ಹೋಗ್ತಿರೋ ಬಸ್ ಅನ್ಸುತ್ತೆ ಇದು. ಮಾರ್ಕೆಟ್, KR ಮಾರ್ಕೆಟಿಂದ ಬರೋದು. ಅಲ್ಲೇ ಸಿಟಿ ಒಳಗಡೆ ಸುಮಾರು ಸಲ ನೋಡಿದ್ದೀನಿ. ಒಂದು ಸುಮಾರು ಬಸ್ಗಳಿದ್ದಾವೆ ಇಲ್ಲಿ. ಇದು ಡೈರೆಕ್ಟ್ ಅಲ್ಲಿಂದ ಮುರುಗಮಲ್ಲಗೆ ಡೈರೆಕ್ಟ್ ಇದೆ ದರ್ಗಾಗೆ. ನೋಡಿ ಇವರೇ ವೀಲಿಂಗ್ ಹೊಡಿತಾವ್ರ ನೋಡಿ ಇಲ್ಲಿ. ಅಲ್ಲಿ ಎತ್ತ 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 ಅದು ನೋಡಿ. ಹಿಂಗೆ ಹೋದ್ರೆ ಚಿಂತಾಮಣಿ ಊರೊಳಗೆ ಹೋಗ್ತೀವಿ ನಾವು. ಆ ಬಸ್ ಹೋಗ್ತೈತಲ್ಲ, ಲೆಫ್ಟ್ ಹೋದ್ರೆ ಊರೊಳಗೆ ಹೋಗ್ತೀವಿ. ನಾವೇನು ಹಂಗೆ ಹೋಗಲ್ಲ, ನಾವು ಇದೇ ಇರೋ ರೋಡು ಸ್ಟ್ರೈಟು. ಇಲ್ಲಿಂದ ರೋಡ್ ಒಂದು ಸ್ವಲ್ಪ ಹಳೆ ರೋಡು, ಚೆನ್ನಾಗಿಲ್ಲ ಬೇರೆ. ನನ್ನ ಬಾರ್ಡ್ರಿಗೂ ಇನ್ನೊಂದು ಸ್ವಲ್ಪ ದೂರನೇ ಇರೋದು. ಪರ್ಮಿಟ್ ಬೇರೆ ಅವ್ನು 2 ಗಂಟೆ ಮೇಲೆ ಅಂದ, 2:30 ಆಯ್ತು, ಇನ್ನೂ ಫೋನು ಮಾಡಲಿಲ್ಲ.
ಹಿಂಗೆ ಹೋಗ್ತಾ ಹೋಗ್ತಾ ಹಳ್ಳ ಪಳ್ಳ ಪ್ಯಾಚ್ಗಳು. ಮಾವಿನ ಹಣ್ಣು ಸೀಸನ್ಗೆ ಒಳ್ಳೆ ಸಖತ್ತಾಗಿರುತ್ತೆ. ಬರೀ ರೋಡ್ ಸೈಡ್ಗೆ ಬರೀ ತೋಟಗಳೇ ನೋಡಿ, ಎಲ್ಲ ಮಾವಿನ ಹಣ್ಣು ತೋಟಗಳೇ. ನಾವು ಹೋಗ್ತಾ ಟೂ ವೀಲರೆಲ್ಲ ನಾವು ಬಂದರೆ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಒಂದು ಸ್ವಲ್ಪ ಕಿತ್ಕೊಂಡು ಹೋಗ್ತಾ ಇರ್ತೀವಿ. ಜಾಸ್ತಿ ವಿಡಿಯೋ ಮಾಡೋದು ಬೇಡ. ನೋಡಿ, ರೋಡ್ ಚೆನ್ನಾಗಿಲ್ಲ ಅನ್ನಲ್ಲ, ಇನ್ನು ರೋಡ್ ಮಾಡ್ತಾ ಇದ್ದಾರೆ, ಸಿಂಗಲ್ ರೋಡು. ನಿಧಾನ ನಿಧಾನ. ಈಗ ಇಷ್ಟಾದ್ರೆ ಐತೆ, ಒಂದ್ ಸ್ವಲ್ಪ ದಿನ ಅವಾಗ ಒಂದ್ 2-3 ತಿಂಗಳು ಮುಂಚೆ ಬಂದಿದ್ನಲ್ಲ, ಫುಲ್ ಮಣ್ಣು ಕಾಂಕ್ರೀಟು, ತಡ್ಕಾ ಪುಡ್ಕ ತಡ್ಕಾ ಪುಡ್ಕ ಅಂತ. ಈ ಯಾರು ಇಲ್ಲ, ಬೇಜಾರು. ಒಬ್ರೇ ಓಡ್ಸೋಕ್ಕೆ ಒಂದ್ ಸ್ವಲ್ಪ ಬೇಜಾರು. ಸಿಟಿ ಒಳಗಡೆ ಆದ್ರೆ ಅದೊಂಥರ, ಸಿಟಿ ಹೊರಗಡೆ ಹೋಗ್ತಾನೇ ಇರೋದಲ್ಲ, ಒಂಥರ ಬೇಜಾರಾಗ್ತಾ ಇದೆ. ಇನ್ನು 60 ಕಿಲೋಮೀಟ್ರ್ ಹೋಗ್ಬೇಕು. ಬರೀ 80 ಕಿಲೋಮೀಟ್ರ್ ಬಂದಿದ್ದೆ ನಾನು. ಎಷ್ಟು ಗಂಟೆಗೆ ನಾನು ಬಿಟ್ಟಿದ್ದು? 12:15ಗೆ, 2 ಅವರ್ಗೆ. ಅಪ್ಪ, ಸಿಟಿ ದಾಟಕ್ಕೆ 1 ಅವರ್ ಆಗ್ಬಿಟ್ಟಿತ್ತಲ್ಲ. ಬೇರೆ ಲಟ ಲಟ ಅಂತ ರೋಡು ಇನ್ನೂ ರೆಡಿ ಆಗಿಲ್ಲ. ಪರವಾಗಿಲ್ಲ, ಸುಮಾರಾಗೈತೆ. ಬರೀ ತೋಟಗಳೇ, ಬರೀ ಮಾವಿನ ತೋಟನೇ ಜಾಸ್ತಿ ಇಲ್ಲಿ. ಹಾವು, ಇದು ಮಾವಿನ ತೋಟ, ಇದು ಮಾವಿನ ತೋಟ. ನಮ್ಮೂರಿಗೆ ಇನ್ನೊಂಚೂರು ಮುಂದೆ ಹೋಗಿ ತಾಳ್ವಾಳ್ ಕ್ರಾಸ್ ಅಂತ ಬರುತ್ತೆ, ಅಲ್ಲಿ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಅಲ್ಲಿಂದ ಇನ್ನೇ ಒಂದು 25, 28 ಕಿಲೋಮೀಟ್ರ್ ನಾವು ಕರ್ನಾಟಕ ಬಾರ್ಡ್ರ್ ಬಿಟ್ಟು 13 ಕಿಲೋಮೀಟ್ರ್ ನಮ್ಮೂರು. ಎಷ್ಟು ಚೆನ್ನಾಗಿದೆ ನೋಡಿ, green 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 green. Weather ಮಳೆನೂ ಬೀಳ್ತಾ ಇಲ್ಲ, ಬಿಸಿಲು ಇಲ್ಲ, ಮಸ್ತಾಗೈತೆ. ಬಿಸಿಲು ಇದ್ದಿದ್ರೆ ಇವತ್ತು ಕಷ್ಟ ಆಗುತ್ತೆ. ಬರೀ ಗ್ರೀನ್ ಗ್ರೀನ್. ಇದೆ ತಾಳವಾಳ ಕ್ರಾಸ್ ಅಂದ್ರೆ ಈ ಮರ ಇದೆಯಲ್ಲ, ಈ ಮರದ ಹತ್ರ ಸ್ಲೋ ಮಾಡ್ತೀನಿ ರೀ. ಇಲ್ಲಿ ಲೆಫ್ಟ್ ತಗೊಂಡು ಹಿಂಗೋದ್ರೆ ನಮ್ಮೂರು ತಾಳವಾಳ ಕ್ರಾಸ್. ನಾವು ಸ್ಟ್ರೈಟ್ ಹೋಗ್ಬೇಕು.
ಇಲ್ಲ ಆಗಲೇ ಮಳೆ ಬಿದ್ದು ಹೋಗಿದೆ ಇಲ್ಲಿ. ಆ ಕಡೆ ಎಲ್ಲೂ ಮಳೆ ಇಲ್ಲಪ್ಪ, ಇಲ್ಲಿಂದ ಮಳೆ. ಇಲ್ಲಿಂದ ಒಂದು 23 ಕಿಲೋಮೀಟ್ರು ನಮ್ಮೂರು. ಹೋಗಮ್ಮ, ನಿಲ್ಸಲ್ಲ ನಾನು, ಅಮ್ಮ ಕೈ ಹಾಕ್ತೀನಿ. ಮಳೆ ಈ ಕಡೆ ಬೀಳ್ತೈತೆ. ಮಳೆ ಬಿದ್ದರೆ ಏನು ತೊಂದರೆ ಇಲ್ಲ ನನ್ಗೆ, ಒಳಗಡೆ ಒಳಗಡೆ ನೀರು ಬರಲ್ಲ. ಅದು ಲಾಸ್ಟ್ ಟೈಮ್ ನನ್ನ ತಮ್ಮ ಹರ್ಕೊಂಬಂದಿದ್ನಲ್ಲ, ಅದರಿಂದ ಏನೋ ಬಂದರೆ ಬರ್ಬೋದು, ಬರಲ್ಲ ಅನ್ಸುತ್ತೆ. ಹೋಗ್ಬೇಕಾದ್ರೆ ಅದು ಕರೆಕ್ಟಾಗಿ ಮೇಲ್ಗಡೆ ಶೀಟ್ ಕೊಟ್ಟಿದ್ದಾನೆ, ಅಲ್ಲಿ ಮಾತ್ರ ಹರಿದಿದೆ. ಸೈಡಿಗೆ ನಿಲ್ಲು, ಇವಾಗ ಇಲ್ಲಿಂದ ಈ ರೂಟಲ್ಲಿ ನಾನು ಹೋಗಿಲ್ಲ. ಹೋಗಿಲ್ಲ ಅಂದರೆ ಯಾವಾಗಲೂ ಒಂದು 5-6 ವರ್ಷ ಮುಂಚೆ ಹೋಗಿದ್ದಿದ್ದು ಇಲ್ಲಿಂದ ಡೈರೆಕ್ಟ್. ನಾನು ನಮ್ಮೂರಿಂದ ಹಂಗೇನೋ ಬೇಕಾದ್ರೆ ಹೋಗ್ಬೋದು. ಈ ರೂಟಲ್ಲಿ ನಾನು ಯಾವತ್ತೂ ಹೋಗಿಲ್ಲ, ಸುಮಾರು ದಿನ ಆಗಿತ್ತು. ಆವಾಗ ರೂಟ್ ಏನು ಇರಲಿಲ್ಲ, ಈಗಲೂ ಏನು ಸುಮಾರಾಗಿ ಐತೆ. ಇವಾಗ ಸಡನ್ನಾಗಿ ನಿಲ್ಲಿಸ್ಬಿಡ್ತಾರೆ. ಏನು ನನ್ನ ಮಕ್ಕಳಪ್ಪ, ಈ ಥರ ಅಲ್ಲಲ್ಲಿ ರೆಡಿ ಮಾಡ್ತಾ ಇರ್ತಾರಲ್ಲ, ಅದೇ ಒಂದು ಸಮಸ್ಯೆ. ನೋಡಿ ಏನು ಸಖತ್ತಾಗೈತೆ ರೂಟ್. ಹಿಂಗೋಗಿ ಹಂಗೆ ಬರ್ಬೇಕೇನೋ. ಬ್ರಿಡ್ಜ್ ಮಾಡ್ತಾ ಇರೋದು ಇಲ್ಲಿಂದ ಸ್ಟ್ರೈಟ್ಗೆ. ಇದು ಹಳೆ ರೂಟ್ ಹೇಳ್ಬೇಕಂದ್ರೆ ಇದೇ ಹಳೆ ರೂಟ್ ಇದ್ದಿದ್ದು. ಇವಾಗ ಇದನ್ನ ಬ್ರಿಡ್ಜ್ ಮಾಡ್ತಾವ್ರೆ ಇಲ್ಲಿಂದ ಅಲ್ಲಿವರೆಗೂ. ರೋಡೆಲ್ಲ ಟಾರ್ ಹಾಕೋರಪ್ಪ, ಏನಂದ್ರೆ ಅದೊಂದು ಒಳ್ಳೆ ಇದು. ಮುಂಚೆ ನೋಡಿ ಹಿಂಗೆ ಆ ರೋಡ್ ಉದ್ದಕ್ಕೂ ಹಿಂಗೆ ತಡ ಬಡ ತಡ ಬಡ. ನಮ್ದು ಇಂಡಿಕಾ ಇತ್ತು, ಇಂಡಿಕಾಲ್ ಬರ್ತಾ ಇದ್ವಿ. ಅಲ್ಲಲ್ಲಿ ಪ್ಯಾಚ್ಗಳು ಆಗ ನೆಟ್ಟಗೆ ರೋಡ್ಗಳು ಹಾಕಲ್ಲ, ಇವಾಗ ಹಾಕ್ಬಿಟ್ಟಾರೆ ಫುಲ್. ಅಲ್ಲಿಂದ ಇಲ್ಲಿ ತನಕನೂ ಟಾರ್ ಹಾಕೋರೆ. ಪರವಾಗಿಲ್ಲ, ಚೆನ್ನಾಗಿದೆ ರೋಡು. ಫೈನಲ್ ಆಗಿ ಲೊಕೇಶನಿಗೆ ಬಂದೆ, ಫುಲ್ ಮಳೆ. ಇಲ್ಲಿ ಬಂದು 10 ನಿಮಿಷ ಮೇಲಾಯಿತು, ಈಗ ಮಳೆ ಸ್ಟಾರ್ಟ್ ಆಗಿದೆ. ಇನ್ನು ಅನ್ಲೋಡು ಮಾಡಿಲ್ಲ, ಎಷ್ಟೊತ್ತಿಗೆ ಅನ್ಲೋಡ್ ಮಾಡ್ತಾರೋ ಗೊತ್ತಿಲ್ಲ. ಊಟ ಮಾಡಿಲ್ಲ, ಊಟ ಮಾಡಬೇಕು. ಊಟ ಏನೋ ತಂದಿದ್ದೀನಿ, ಅಷ್ಟರಲ್ಲಿ ಊಟ ಮಾಡ್ಕೊತೀನಿ. ನಮ್ಮ ಊಟ ಚಿಕನ್ ಬಿರಿಯಾನಿ, ಕಬಾಬು, ಎಂಥ ಚಟ್ನಿ ಹಾಕೋರೆ, ಹುಳಿ ಹುಳಿ ಚಟ್ನಿ. ಮಳೆ ಇನ್ನೂ ನಿಂತಿಲ್ಲ ಅಂತ ಜೋರಾಗೇನು ಬತ್ತಲ್ಲ, ಆದರೂ ಅನ್ಲೋಡ್ ಮಾಡೋಕ್ಕಾಗಲ್ಲಲ್ಲ.
ಫೈನಲಿ ಎಲ್ಲ ಅನ್ಲೋಡ್ ಮಾಡಿ ರಿಸೀವ್ ಮಾಡಿ ಫುಲ್ ಸೀಲ್ ಹಾಕ್ಸಿ ಬರೋ ತನಕ ಬಿಟ್ಟಿಲ್ಲ ಅವರು. ನಾನು ಅನ್ಲೋಡ್ ಮಾಡಿ ಹೋಗಿ ಬರೋದು ಅಂದ್ಕೊಂಡಿದ್ದೆ, ಬಟ್ ಅವರೆಲ್ಲ ಐಟಮು ಪೀಸ್ ಟು ಪೀಸು ಎಲ್ಲ ಚೆಕ್ ಮಾಡೋ ತನಕ ಬಿಡಲಿಲ್ಲ. ಮಾಡಲಿ, ಆಮೇಲೆ ನಮ್ಮ ಮೇಲೆ ತಪ್ಪು ಹೆಸ್ರು ಬರುತ್ತೆ, ಯಾಕೆ ಸುಮ್ಮನೆ ಅಂತ ನಾವು ಸುಮ್ಮನೆ ಕಾಯ್ಕೊಂಡು ನಿಂತಿದ್ದೆ. 4 ಗಂಟೆಗೆ ಬಂದಿದ್ದು, ಕರೆಕ್ಟಾಗಿ 6 ಗಂಟೆ ಕರೆಕ್ಟಾಗಿ ಇನ್ನೊಂದು ನಿಮಿಷ ಐತೆ. ಈಗ ಹೊರಡ್ತಾ ಇದ್ದೀನಿ. ಈ ಕಾಲೇಜ್ ಮಾತ್ರ ಎಷ್ಟು ದೊಡ್ಡದಿದೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡದು. ಇದೇ ಕಾಲೇಜು. ಕಾಲೇಜ್ ಹೆಸರು ಬೋರ್ಡ್ ಇಲ್ಲಿದೆ ನೋಡಿ. ಮದನಪಲ್ಲಿ. ನಾವು ಹಿಂಗೆ ಲೆಫ್ಟ್ ಹೋದರೆ ನಮ್ಮೂರಿಗೆ ಹೋಗ್ತೀವಿ, ನಾವು ಹಿಂಗೆ ರೈಟ್ ರಿಟರ್ನ್ ಹೋಗ್ಬೇಕಲ್ಲ ತಿರ್ಗಾ ಬೆಂಗಳೂರಿಗೆ. ನೋಡ್ತಾವ್ರೆ ಯಾವ ಗುರು ಇವನು ಅಂತ. ತಿರ್ಗಾ ಬಂದಿದ್ದ ರೂಟಲ್ಲೇ ಪ್ರಯಾಣ ಸಾಗಿಸಬೇಕು. ಮತ್ತೆ ಬಾಯ್ ಬಾಯ್ ಮದನಪಲ್ಲಿ. ಮದನಪಲ್ಲಿ ಇನ್ನು ಮುಂದೆ, ಮದನಪಲ್ಲಿ ಬಿಟ್ಟು ಇನ್ನು ಈ ಕಡೆಗೆ ಇರೋದು ಇದು. ಖಾಲಿ ಗಾಡಿ ಬರ್ಬೇಕಾದ್ರೆ ಒಂಚೂರು ಅಳ್ಳಾಡಲಿಲ್ಲ, ಹೋಗ್ಬೇಕಾದ್ರೆ ತಕ ತಕ ಅಂತ ಕುಣಿತೈತೆ ಗಾಡಿ. ಇನ್ನೇನು ಬನ್ನಿ, ಹೋಗ್ತಾ ಹೋಗ್ತಾ ಹೊಸಕೋಟೆ ಹತ್ತತ್ರ ಹೋದ್ಮೇಲೆ ಸಿಗ್ತೀನಿ ಬನ್ನಿ. ಅಲ್ಲೊಂದು ಟೀ ಅಂಗಡಿ ಹತ್ರ ನಿಲ್ಲಿಸ್ಬೇಕು. ಬಂದು ಒಂದು ಭಜನ್ ಸೈಡ್ಗೆ ಹಾಕಿ ಇಲ್ಲಿ ಟೀ ಕುಡ್ಕೊಂಡೆ, ಕುಡ್ಕೊಂಡು ಹೊರಟೆ. ನಾ ಅಲ್ಲಿ ಮಾಮೂಲಿ ಅಂಗಡಿ ಹತ್ರ ಕುಡಿತಾ ಇದ್ವಿ, ಅವ್ನು ಯಾಕೋ ಓಪನ್ ಮಾಡಿಲ್ಲ. ಲಾಸ್ಟ್ ಟೈಮು ಲೈಟ್ಗಳು ಫಿಕ್ಸ್ ಮಾಡಿದ್ದೆ, ತೋರಿಸ್ತಾ ಇಲ್ಲ. ಕಾಣುತ್ತೆ ನೋಡ್ರಿ, ರೀಲಲ್ಲಿ ಹಾಕಿದ್ದೆ ಅಷ್ಟೇ. ಫ್ರಂಟು ಸೈಡ್ ಟೈರ್ ಹತ್ರ ರನ್ನಿಂಗಲ್ಲಿ ಸಖತ್ತಾಗಿ ಕಾಣುತ್ತೆ. ಇಲ್ಲೇ ಟೀ ಕುಡ್ದಿದ್ದು, ಅಷ್ಟೊಂದು ಚೆನ್ನಾಗಿಲ್ಲ ಅದು. ಅಂಡಿ ಎಲ್ಲ ಕೊಡ್ತಾರಲ್ಲ, ಅಷ್ಟೊಂದೇನು ಚೆನ್ನಾಗಿಲ್ಲ ಅದು. ಏನು ಮಾಡ್ತೀರಿ, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಕುಡಿಯಬೇಕಷ್ಟೆ. ಇಷ್ಟೇ. ಇನ್ನೇನು ಚಿಂತಾಮಣಿ ಅಂದರೆ ಇನ್ನೊಂದು 1.5 ಗಂಟೆ, 1.5 ಗಂಟೆ, 2 ಅವರ್ ಆಯಿತು, 6 ಗಂಟೆ ನೋಡಿ.
ಅಷ್ಟೇ, ಟೈರ್ ಪಂಚರ್ ಆಯಿತು.
ಸ್ಟ್ಯಾಚು ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಸ್ಟ್ಯಾಚು.
ಡ್ರೈವರ್ಗಳು ಮಾರ್ಕೆಟ್ ಸ್ನಾನ ಅವೆಲ್ಲ ಮಾತಾಡ್ತಾರೆ.
ಜಾತ್ರೆ ಆಗೋಗಿರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ.
ಬಟ್ ನಮ್ದು ಹಂಗೆಲ್ಲ ಇಲ್ಲ ಗುರು. ಒಂದಿನ ಮ್ಯಾಕ್ಸಿಮಮ್, ಒಂದಿನ ಬಿಟ್ಟು ಒಂದಿನ ಅಂತೂ ಮಾಡಿಲ್ಲ ಅಂದ್ರೆ ಇರಕ್ಕೆ ಆಗಲ್ಲ, ನಮಗೆ ಆಗಲ್ಲ.
ಸುಮಾರು ದಿವಸದಿಂದ ಜಾತ್ರೆ ನಡೀತಾರೆ.
ರೋಡ್ ಸ್ವಲ್ಪನೂ ಸರಿ ಇಲ್ಲ.
ಫೈನಲಿ ಸಿಟಿಗೆ ಎಂಟ್ರ್ ಆದ್ವಿ.
ನಮ್ಮ SLR ಗಾಡಿ ಕೂಡ ಸಿಕ್ತು, SLR Benz.
ಹೊಸಕೋಟೆಯಿಂದ ಒಂಚೂರು ಹೊಸಕೋಟೆ ಪೊಲೀಸ್ ಸ್ಟೇಷನ್ ಹತ್ರ ಇದ್ದೀನಿ.
ಮೊನ್ನೆ ಸಿಕ್ಕಿತ್ತಲ್ಲ ಆ ಗಾಡಿ ಅಲ್ಲ, ಇದು ಇನ್ನೊಂದು ಗಾಡಿ. ಅವ್ರ ಎರಡು ಗಾಡಿ ಸೇಮ್ ಒಂದೇ ತರ ಐತೆ. ಇದು ರಿಟರ್ನ್ ಅಲ್ಲಿಂದ ಟೊಮಾಟೊ ತುಂಬ್ಕೊಂಡಾಗ ಅಲ್ಲಿಂದ ಕ್ರೇಟ್ ಹಾಕೊಂಡ್ ಬರ್ತಾ ವಾಪಸ್ ಇದು ಮತ್ತೆ ಅಲ್ಲಿಗೆ ಹೋಗುತ್ತೆ ಜಕ್ನಳ್ಳಿಗೆ.
ಹೋಗ್ತಾ ಇದೀವಿ, ಸಿಕ್ಕಾಪಟ್ಟೆ ಟ್ರಾಫಿಕ್. ಸಿಟಿ ಒಳಗಡೆ ಬಂದ್ರೆ ಗೊತ್ತಲ್ಲ ಟ್ರಾಫಿಕ್ ಹೆಂಗೆ ಅಂತ. ಬೇಜಾರಾಗ್ತಾ ಇತ್ತು. ನಮ್ಮ AR blogger ಅವರ ವಿಡಿಯೋಗಳು ನೋಡ್ಕೊಂಡು ಮೊಬೈಲಲ್ಲಿ ನೋಡ್ತಾ ಇದ್ರಲ್ಲಿ ನೋಡ್ತಿರ್ಲಿಲ್ಲ.
ಮಾತಾಡ್ಸ್ಕೊಂಡು ಹೋಗೋಣ ಬನ್ನಿ. ನಮ್ದು ಅದೇ ಪಾಯಿಂಟ್ಗೆ ಹೋಗೋದು, ಅವ್ರು ರಿಟರ್ನ್ ಬರ್ತಾ ಇರೋದು. ಹಗ್ಗ ಎಲ್ಲ ಫುಲ್ ಲೂಸ್ ಆಗಿದ್ವು, ಹಂಗಾಗಿ ಹಗ್ಗ ಹಾಕಂತ ಇದ್ದೀನಿ.
ಇವತ್ತು 1 ಅವರ್ ಆಗಿತ್ತು ಹಾಕಿ ನೋಡ್ಕೊಂಡು ಹೋಗ್ತಾ ಇದ್ವಿ.
ಬ್ರದರ್ಸ್ ಹೆಲ್ಪ್ ಮಾಡ್ತಾರೆ ಇವತ್ತು. ಸಾಕಾ?
ನಾನು ವಿಡಿಯೋ ಮಾಡೋಕ್ಕೆ ಇದೆ ಅವರು ಅಂದರೆ ಅವ್ರನ್ನ ನೋಡಿ ಕಲ್ತಿದ್ದು ನಾನು ಜಾಸ್ತಿ. ಇವರು AR blogger ಮತ್ತು ಗೌತಮ್ ರಾಯಲ್ಸ್ ಅಂತಿದೆ, ಅವ್ರು ನೋಡಿರ್ತೀರ.
ಇವಾಗ ಅವ್ರಿಗೂ ಬಾಯ್ ಮಾಡ್ಬಿಟ್ಟು ಇಲ್ಲಿಂದ ಹೊರಡೋ ಟೈಮು. ಬಾಯ್ ಬಾಯ್ ಬಾಯ್.
ಅವರಿಬ್ಬರನ್ನ ನೋಡಿ ನಾನು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅನ್ನೋದು ನನಗೆ ಇಂಟ್ರೆಸ್ಟ್ ಬಂದಿದ್ದು.
ಹೋಗೋಣ. ಗಣೇಶ್ ಅಣ್ಣ ಮುಂದೆ ಹೋಗ್ಬಿಟ್ರು, ನಮ್ಗೆ ಓವರ್ಟೇಕ್ ಮಾಡಿ ಮುಂದೆ ಹೋಗ್ಬಿಟ್ರು.
ಬನ್ನಿ, ಅದು ಜಾಸ್ತಿ ಮಾತಾಡೋದು ಬೇಡ.
ಇಬ್ರು ಜೊತೆಗೆ ಹಿಂದೆ ಮುಂದೆ ಹಿಂದೆ ಮುಂದೆನೆ ಹೋಗ್ತಾ ಇದೀವಿ. ಈ ರೋಡಲ್ಲಿ ಜಾಸ್ತಿ ಜೋರಾಗಿ ಹೊಡಿಯಕ್ಕಾಗಲ್ಲ, ಹಂಗಾಗಿ ಆರಾಮಾಗಿ ಹೋಗೋಣ ಬನ್ನಿ, ಏನ್ ಅರ್ಜೆಂಟ್ ಏನಿಲ್ಲ.
ಟ್ರಾಫಿಕ್ ಇಷ್ಟೊತ್ತು ಓಡಿಸಿದ್ದು ಒಂದಾದರೆ ಇನ್ಮೇಲೆ ಇನ್ನೊಂದು 9 ಗಂಟೆ, 8:50,
ಯಾವ ರೇಂಜಿಗೆ ಬಿಸಿಲೈತಂದ್ರೆ ದೇವ್ರನ್ನ ಗೊತ್ತಾಗ್ತಾ ಇಲ್ಲ. ನಮ್ ಗಾಡಿ ಟೈರ್ ಪಂಚರ್ ಆಗೈತೆ ಬ್ಯಾಕ್ ಸೈಡ್, ಹಿಂದೆಗಡೆ ಗಾಡಿದಂತೂ ರೇಡಿಯೇಟರ್ ಬಾಯ್ಲ್ ಆಗೈತೆ.
8:50, 8:50 ಅಂದರೆ ಒಂದು 9:45 ಅಷ್ಟೊತ್ತಿಗೆ ಹೋಗ್ಬಿಡ್ತೀನಿ ಮನೆ ಹತ್ರ.
ಈ ಗಾಡಿದು ಏರ್ ಬಂದಿದೆ, ಟೈರ್ ಕಂಡಂಗೆ ಐತೆ, ನೋಡೋಣ ಹೋಗಿ.
ಇಷ್ಟೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಟೈರ್ ಹೊರ್ದೋದಂಗಿಲ್ಲ, ಬರೀ ಪಂಚರ್ ಆದಂಗೆ ಐತೆ.